ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಕುರುಡಿ ಗ್ರಾಮಸ್ಥರು ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಇಲ್ಲಿ ಅನ್ನದ ಪ್ರಸಾದವನ್ನು ಇಟ್ಟಿದ್ದಾರೆ, ಕೇಳೋಣ ಯಾವ ಊರವ್ರಂತ.
ಇದು ನಾವು ಮಾನ್ವಿ ತಾಲೂಕು ಕುರುಡಿ ಗ್ರಾಮದ ವತಿಯಿಂದ ಇಲ್ಲಿ ಪ್ರಸಾದ ದಾಸೋಹ ಸೇವೆ ಮಾಡಕತ್ತೀವಿ ಶ್ರೀಶೈಲ ಹೋಗೋ ಭಕ್ತಾದಿಗಳಿಗೆ.
ಹ್ಞೂ ಹೌದೌದು,
ಇದು ಮಿಟ್ಟಿದೊಡ್ಡಿ ಕ್ಯಾಂಪ್ ಅಂತೇಳಿ, ಇದು ಮಿಡದೊಡ್ಡಿ ಕ್ರಾಸ್, ಮಿಡದೊಡ್ಡಿ ಕ್ರಾಸ್ ಹ್ಞೂ ಶಿವಾಲಯದಲ್ಲಿ ಕುರುಡಿ ಗ್ರಾಮಸ್ಥರು ಆಮ್ಯಾಗ ವಾಹನ ಚಾಲಕರ ಸಂಘದ ಕಡೆಯಿಂದ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ನಡೆಸಿಕೊಡಕತ್ತೀವಿ.
ಬಿಟ್ಟಿದ್ದೋಡು. ಹಾಂ, ಕ್ರಾಸ್. ಹಾಂ, ಹೌದೌದೌದು. ಇದೇ ಥರ ಮಾಡ್ಲಕ್ಕ ಎಷ್ಟು ದಿನ ಆಯಿತು?
ಎರಡು ವರ್ಷ ಆಯಿತು, ಎರಡು ವರ್ಷ ಆಯಿತು.
ಎರಡೇ ವರ್ಷ ಆಯಿತು.
ಹೋದ ವರ್ಷ ಈ ಸಲ ಎರಡು ವರ್ಷ ಆಯಿತು.
ಎರಡು ವರ್ಷ ಆಯಿತು. ಅಂದರೆ ಇವಾಗ ಮಾಡೋದು ಎಷ್ಟು ದಿನ ಆಯಿತು?
ಮೂರನೇ ದಿವಸ ಮೂರನೇ ದಿವಸ
ಈಗ ಮೂರನೇ
ಮೂರನೇ ದಿವಸ. ಏನೇನು ಕೊಡ್ತೀರಿ ಊಟಕ್ಕೆ?
ಹುಗ್ಗಿ, ಅನ್ನ, ಸಾಂಬಾರು, ನುಚ್ಚು, ಮಜ್ಜಿಗೆ.
ಹ್ಞೂ, ನುಚ್ಚು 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 ಅಂದರೆ ಜೋಳದ ನುಚ್ಚು.
ಹಾಂ ಹಾಂ ಜೋಳದ ನುಚ್ಚು, ಜೋಳದ ನುಚ್ಚು.
ಆಹಾ, ಅಂದರೆ ಹಳೆ ಕಾಲದ ವ್ಯವಸ್ಥೆಗಳನ್ನು ಇಲ್ಲಿ ನಡ್ಯಾಕತ್ತದ.
ಹ್ಞೂ ಆಮೇಲೆ ನಡ್ಲಕತ್ತದ.
ಅಂದರೆ ಹಳೆ ಕಾಲದ ಇದು ನುಚ್ಚು ಮಜ್ಜಿಗೆ ನಡ್ಯಾಕತ್ತಲ್ಲ, ಏನು ಇವಾಗಲಿಂತ ಏನು ಹೋದ ವರ್ಷ ಮಾಡಿದ್ರಿ?
ಹಾಂ, ನುಚ್ಚು ಮಜ್ಜಿಗೆ ನಡ್ಲಕತ್ತದ. ಹೋದ ವರ್ಷನೂ ನುಚ್ಚು ಮಜ್ಜಿಗೆ ನಮಗೆ ಮೇನ್.
ಪ್ರತಿ ವರ್ಷನೂ ಇದೇ ವರ್ಷ.
ಮಜ್ಜಿಗೆ, ಹುಣಸೆ ಖಾರ.
ಹಾಂ ಹಾಂ.
ಹ್ಞೂ ಹಾಂ, ಈ ವರ್ಷವೂ ಮಾಡೋದು.
ಪ್ರತಿ ವರ್ಷ ಪದ್ಧತಿ ಈ ವರ್ಷವೂ ನಡೆದಿದೆ.
Thank you ಸ್ನೇಹಿತರೆ. ನಮ್ಮ ಕುರುಡಿ ಗ್ರಾಮಸ್ಥರು ಹಳೆ ಕಾಲದದ್ದು ಜೋಳದ ನುಚ್ಚು ಮಾಡ್ತಾರಂದರೆ ಭಾಳ ಇವರಿಗೆ ಶ್ರೀಶೈಲ ಮಲ್ಲಯ್ಯ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ.
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕುರುಡಿ.
ಹೋಗೋಣ ಬನ್ನಿ ಸ್ನೇಹಿತರೆ, ಅನ್ನದ ಪ್ರಸಾದ ಏನಿದೆ ನೋಡೋಣ ಬನ್ನಿ ಸ್ನೇಹಿತರೆ. Thank you.
ಅಡ್ಡ ಬರ್ಬೇಡ್ರಮ್ಮ.
ಅದು ಜೋಳದ ನುಚ್ಚು ಅಲ್ಲಿ ಅನ್ನ ತಾಟದಲ್ಲಿ ಹಾಕ್ತಿರೋದು. ಇದು ಮಜ್ಜಿಗೆ, ಇದು ಹುಂಚಕಾರ, ಇದು ಉಪ್ಪಿನಕಾಯಿ, ಇದು ಸಾಂಬಾರು. ಭಕ್ತರು ಬಹಳಷ್ಟು ಜನ ಇದ್ದಾರೆ ಇಲ್ಲಿ. ಯಾವ ಊರವರು ಅಂತ ನನಗೆ ಗೊತ್ತಾಗ್ತಿಲ್ಲ. ಭಕ್ತರು ಬಹಳಷ್ಟು ಜನ ಊಟ ಮಾಡ್ತಿದ್ದಾರೆ, ಹೋಗ್ತಿದ್ದಾರೆ. Thank you. ಅವರಿಗೆ ಶ್ರೀಶೈಲ ಮಲ್ಲಯ್ಯ ಆರೋಗ್ಯ ಆಯುಷ್ಯ ಕೊಡ್ಲಂತ ನಾನು ಕೇಳ್ಕೊಳ್ಳುತ್ತೇನೆ. Thank you ಸ್ನೇಹಿತರೆ. ಮುಂದಿನ ಸ್ಥಾನಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ.